ಕೌಟುಂಬಿಕ ಕಲಹ ನಡೆದಿದೆ. ಅದರಲ್ಲಿ ತಂದೆ ಮಗ ಹತ್ತೊಂಬತ್ತನೇ ತಾರೀಕು ಒಬ್ರಿಗೊಬ್ಬರು ಹೊಡೆದಾಡಿದ್ದಾರೆ. ಇಬ್ಬರು ಕುಡಿತಾ ಇದ್ರಂತೆ, ಕುಡಿದು ನಿಶಾದಲ್ಲಿ ಇಬ್ಬರು ಹೊಡೆದಾಡಿದ್ದಾರೆ ಒಬ್ರಿಗೊಬ್ಬರು. ಆಗ ಸಣ್ಣ ಪುಟ್ಟ ಗಾಯಗಳು ಇಬ್ಬರಿಗೂ ಆಗಿದೆ. ನಂತರ ತಂದೆಯನ್ನು ಅಡ್ಮಿಟ್ ಮಾಡಿದ್ದಾರೆ. ಅವತ್ತು ಯಾವುದೇ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ. ಆ ವಿಷಯ ನಮ್ಮವರಿಗೆ ಗಮನಕ್ಕೆ ಬಂದಾಗ್ಯೂ ಕೂಡ ಹೋಗಿ ಕೇಳಿದಾಗ ಇಲ್ಲ, ಅವರು ಕುಡಿದು ಹೊಡೆದಾಡ್ತಿದ್ರಷ್ಟೇ, ಏನು ಎಕ್ಸ್ಟರ್ನಲ್ ಇಂಜುರೀಸ್ ಇಲ್ಲ ಅಂತ, ಯಾವುದೇ ಕಟ್ ಇಂಜುರೀಸ್ ಆಗಲಿ ಆ ಥರದ್ದು ಯಾವುದೂ ಇಲ್ಲ, ಯಾವುದೇ ಒಂದು ಆಯುಧ ಅಥವಾ ಮಾರಕಾಸ್ತ್ರಗಳನ್ನು ತೊಗೊಂಡು ಹೊಡೆದಿರೋಂಥದ್ದಿಲ್ಲ. ಹಂಗಾಗಿ ಕಂಪ್ಲೇಂಟ್ ಕೊಡಲ್ಲ ಅಂತಂದಾಗ ನಮ್ಮವರು ಅಲ್ಲಿಗೆ ವಾಚ್ ಮಾಡಲಿಕ್ಕೆ ಸುಮ್ಮನಾಗಿದ್ದಾರೆ. ಅದಾದ ನಂತರ ಇವತ್ತು ಅವ್ರದ್ದು ಡೆತ್ ಆಗಿರುವಂಥದ್ದು ಕಂಡು ಬಂದಿದೆ. ಡೆತ್ ಆಗೋದಕ್ಕೆ ರೀಸನ್ ಏನು ಅಂತ ನೋಡಿದಾಗ ಇನ್ನು ಪೋಸ್ಟ್ಮಾರ್ಟಮ್ ಆದಮೇಲೆ ಗೊತ್ತಾಗುತ್ತೆ. ಸದ್ಯಕ್ಕೆ ಮೇಲ್ನೋಟಕ್ಕೆ ಕೆಲವು ಕಡೆ ಬ್ಲಂಟ್ ಇಂಜುರೀಸು, ಅಂದರೆ ಏನಾದರೂ ಒಂದು ಕೋಲ್ ತೊಗೊಂಡು ಹೊಡೆದಂಥ ಸಂದರ್ಭದಲ್ಲಿ ಬ್ಲಂಟ್ ಇನ್ ಬ್ಲಂಟ್ ಇಂಜುರೀಸ್ ಅಂತ ಕರೀತಾರೆ. ಒಂದು ಭಾರವಾದ ವಸ್ತುವನ್ನು ತಗೊಂಡು ಹೊಡೆದಾಗ ಅಥವಾ ಪ್ರೆಷರ್ ಹಾಕಿದಂಥ ಸಂದರ್ಭದಲ್ಲಿ ಅದು ಈ ಮೂಗ್ಪೆಟ್ಟು ಅಂತಾರಲ್ಲ, ಒಳಪೆಟ್ಟುಗಳಾಗಿರುವಂಥದ್ದು, ಆ ಥರದ್ದಾಗಿದೆ. ಆ ಕಾರಣದಿಂದನೇ ಅವ್ರ ಡೆತ್ ಆಗಿದೆಯಾ, ಯಾವುದಕ್ಕೆ ಕಾರಣಕ್ಕೆ ಆಗಿದೆ ಅನ್ನುವಂಥದ್ದು ಪರಿಶೀಲನೆ ಮಾಡಬೇಕಾಗಿದೆ. ಮೃತನ ನಾಗರಾಜ್ ಚಂದ್ರಶೇಖರ್ ಎಪ್ಪತ್ತೇಳು ವರ್ಷ, ಅವನ ಹೆಂಡತಿ ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾಳೆ ಮಗನ ಮೇಲೆ. ಮಗನ ಹೆಸರು ಅಣ್ಣಪ್ಪ ಅಂತ, ಅವನು about thirty seven thirty eight years. ಇಬ್ಬರೂ ಕುಡ್ದೇ ಗಲಾಟೆ ಮಾಡುವಂಥದ್ದು ರೆಗ್ಯುಲರಾಗಿ ಆಗ್ತಿತ್ತಂತೆ. ಮಗ ಸ್ವಲ್ಪ ಜಾಸ್ತಿ ಕುಡಿದಾಗ ತಂದೆ ತಾಯಿ ಎಲ್ಲ ಬುದ್ಧಿ ಹೇಳಿದಾಗ ತಂದೆ ತಾಯಿ ಮೇಲೆಲ್ಲ ಹಲ್ಲೆ ಮಾಡೋದೆಲ್ಲ ಮಾಡ್ತಿದ್ದಂತೆ. ಈ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿದೆ. ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಯ ಕೊಲೆ ಪ್ರಕರಣವನ್ನು ಮೃತನ ಹೆಂಡತಿ ಫಿರ್ಯಾದಿನ ಮೇಲೆ, ಮೃತನ ಮಗನ ಮೇಲೆ ದಾಖಲಾಗಿದೆ. ಅವ್ರು ಸಿಕ್ಕಿಲ್ಲ. ಮೊನ್ನೆ ಗಲಾಟೆ ಆದ ತಕ್ಷಣವೇ ಅವನು ಆಸ್ಪತ್ರೆಗೆಲ್ಲ ಅಲ್ಲಿ ತೋರಿಸ್ಕೊಂಡು ನಂತರ ಹೆಂಡತಿ ಕರ್ಕೊಂಡು ಎಲ್ಲಿಗೋ ಹೋಗ್ಬಿಟ್ಟಿದ್ದಾನೆ. ಸೊ ಆದಷ್ಟು ಬೇಗ ಅವ್ರನ್ನ ಪತ್ತೆ ಮಾಡಿಬಿಟ್ಟು ಇನ್ನು ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ವಿಚಾರಿಸಿದಾಗ ಏನಾಯಿತು, ಯಾರ್ಯಾರು ಸೇರ್ಕೊಂಡು ಈ ಕೃತ್ಯ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಪತ್ತೆ ಮಾಡುವಂಥ ಕೆಲಸ ಮಾಡ್ತಾರೆ.